ಪಾಠ ಎಂಟು, ತಾಯಿಗೊಂದು ಪತ್ರ. ಇಲ್ಲಿ ಪತ್ರ ಇದೆ. ಈ ಪತ್ರವನ್ನು ಹೇಗೆ ಬರಿಬೇಕು, ಅದರಲ್ಲಿ ಏನೆಲ್ಲ ಯೂಸ್ ಮಾಡಬೇಕು ಅನ್ನೋದನ್ನು ಮಕ್ಕಳೇ ತಿಳಿಯೋಣ. ಕ್ಷೇಮ, ಮೊದಲನೇದಾಗಿ ಕ್ಷೇಮ. ಶ್ರೀ, ಯಾವುದೇ ಒಂದು ಪತ್ರವನ್ನು ಬರೆಯೋಕ್ಕೂ ಮೊದಲು ಶ್ರೀ ಅಂತ ಬರಿಬೇಕು. ಹಾಗೆ ಯಾವ ದಿನ ಬರಿತಿದ್ದೀವಿ ಅನ್ನೋ ದಿನಾಂಕನ ಮೆನ್ಷನ್ ಮಾಡಬೇಕು. ಒಂಬತ್ತನೇ ಅಕ್ಟೋಬರ್ ಎರಡು ಸಾವಿರದ ಹದಿನೇಳು, ಬಸವನ ಬಾಗೇವಾಡಿ, ಅಡ್ರೆಸ್ ಕೂಡ ಬರಿಬೇಕು. ಏನಂತ ಬರೀತಿದ್ದಾರೆ? ತಾಯಿಗೊಂದು ಪತ್ರ ಅಂದರೆ ಅವ್ರ ತಾಯಿಗೆ ಬರೀತಿದ್ದಾರೆ. ಪ್ರೀತಿಯ ಅಮ್ಮನಿಗೆ. ಹೌದು, ಪ್ರೀತಿಯ ಅಮ್ಮನಿಗೆ, ಯಾಕೆಂದರೆ ನಮಗಿಷ್ಟ ಅಲ್ವಾ, ಅದಕ್ಕೆ ಪ್ರೀತಿಯ ಅಮ್ಮನಿಗೆ ಅಂತ ಬರಿಬೇಕಾಗತ್ತೆ. ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗನಾದ ಉಲ್ಲಾಸ್ ಬೇಡುವ ಆಶೀರ್ವಾದಗಳು. ನಾನು, ಅಜ್ಜ, ಅಜ್ಜಿ, ಮಾವಂದಿರು, ತೇಜಸ್ವಿನಿ ಹಾಗೂ ಧನುಷ್ ಎಲ್ಲರೂ ಕ್ಷೇಮವಾಗಿದ್ದೇವೆ. ನಿಮ್ಮೆಲ್ಲರ ಕ್ಷೇಮ ಸಮಾಚಾರಕ್ಕಾಗಿ ಈ ಕಾಗದ ತಲುಪಿದ ಕೂಡಲೇ ಕಾಗದ ಬರೆಯುತ್ತೀರೆಂದು ನಂಬಿರುತ್ತೇನೆ. ಅಮ್ಮ, ಈ ದಸರೆ ರಜೆಯಲ್ಲಿ ಅಜ್ಜ ನನ್ನನ್ನು ಮೈಸೂರು ದಸರೆಗೆ ಕರೆದುಕೊಂಡು ಹೋಗಿದ್ದರು. ದಸರೆ ಮೆರವಣಿಗೆಯಲ್ಲಿನ ಸ್ತಬ್ಧ ಚಿತ್ರಗಳು, ಕಲಾ ತಂಡಗಳ ಪ್ರದರ್ಶನಗಳು ಆಕರ್ಷಕವಾಗಿದ್ದವು. ಆನೆ ಮೇಲೆ ಅಂಬಾರಿಯಲ್ಲಿದ್ದ ಚಾಮುಂಡೇಶ್ವರಿ ದೇವಿ ನೋಡಿ ತುಂಬ ಸಂತೋಷವಾಯಿತು. ಸಂಜೆ ನೋಡಿದ ಪಂಜಿನ ಕವಾಯತು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವಿಗೆ ಪೂಜೆ ಮಾಡಿಸಿದೆವು. ಅಜ್ಜಿ ನನಗೆ ಮತ್ತು ಧನುಷ್ಗೆ ಆಟದ ಸಾಮಾನು ಕೊಡಿಸಿದರು. ತೇಜಸ್ವಿನಿ ಅಕ್ಕನಿಗೆ ಸರ, ಬಳೆ ಕೊಡಿಸಿದರು. ಅಲ್ಲಿಂದ ನಗರ ಸಾರಿಗೆ ಬಸ್ ಹತ್ತಿ ಪ್ರಾಣಿ ಸಂಗ್ರಹಾಲಯಕ್ಕೆ ಬಂದೆವು. ಶ್ರೀ ಜಯಚಾಮರಾಜೇಂದ್ರ ಮೃಗಾಲಯದಲ್ಲಿ ವಿವಿಧ ರೀತಿಯ ಪಕ್ಷಿಗಳನ್ನು ನೋಡಿದೆವು. ಬಣ್ಣ ಬಣ್ಣದ ಹಕ್ಕಿಗಳು, ಅವುಗಳ ಚೀಂ ಚೀಂ ಧ್ವನಿ ಕೇಳಲು ಸುಮಧುರವಾಗಿತ್ತು. ಅಲ್ಲಿಂದ ಮುಂದೆ ಕೆಂಪು ಮತ್ತು ಕಪ್ಪು ಮುಖದ ಕೋತಿಗಳನ್ನು ಕಂಡೆವು. ಧನುಷ್ ಅವಳಿ ಅವುಗಳಿಗೆ ತಿಂಡಿ ಪದಾರ್ಥ ಕೊಡುವುದನ್ನು ನೋಡಿದ ಕಾವಲುಗಾರ ಹಾಗೆ ಮಾಡಬಾರದು ಎಂದನು. ಅಲ್ಲಲ್ಲಿ ಬರೆದು ಹಾಕಿರುವ ಮುಟ್ಟಬೇಡಿ, ಪ್ರಾಣಿಗಳಿಗೆ ತಿಂಡಿ ಪದಾರ್ಥ ಕೊಡಬೇಡಿ ಎಂಬ ಸೂಚನಾ ಫಲಕಗಳನ್ನು ನೋಡಿ ಎಂದು ತೋರಿಸಿದನು. ಅದೇ ಸಮಯದಲ್ಲಿ ಸಿಂಹ ಗರ್ಜಿಸಿ ನಮ್ಮನ್ನು ಆ ಕಡೆಗೆ ಸೆಳೆಯಿತು. ಮಾನವರು ಗಲಾಟೆ ಮಾಡದೆ ಮೌನವಾಗಿ ಬನ್ನಿ ಎಂದರು.
ನಾವು ಶೇಂಗಾ ತಿನ್ನುತ್ತಾ ಒಂದು ಕಡೆಯಿಂದ ಆನೆ, ಜಿಂಕೆ ಹಿಂಡು, ಹುಲಿ, ಚಿರತೆ, ಸಿಂಹ, ಘೇಂಡಾಮೃಗ ನೋಡಿ ಖುಷಿಪಟ್ಟೆವು. ಪಕ್ಕದ ಮರದ ಕೊಂಬೆಯ ಮೇಲೆ ಕಾಡು ಮನುಷ್ಯ ನಮ್ಮ ಹಾಗೆಯೇ ನಡೆದಾಡುತ್ತಿತ್ತು. ಮುಂದೆ ಹಾವುಗಳ ಸಾಮ್ರಾಜ್ಯ. ಅಲ್ಲಿ ಕಾಳಿಂಗ ಸರ್ಪ, ಹೆಬ್ಬಾವು ಮುಂತಾದ ಬೇರೆ ಬೇರೆ ಜಾತಿಯ ಹಾವುಗಳನ್ನು ಕಂಡು ಮೈ ಜುಮ್ಮೆಂದಿತು. ಈ ಹಾವುಗಳನ್ನು ಎಲ್ಲಿಂದ ತಂದದ್ದು ಎಂದಾಗ ಅಲ್ಲಿದ್ದ ಕಾವಲುಗಾರ ಬಂಡೀಪುರದ ಕಾಡಿನಿಂದ ಎಂದನು. ಅಲ್ಲಿಂದ ಮುಂದೆ ಜಿರಾಫೆ ನೋಡಿದೆವು. ಅದು ತನ್ನ ಮರಿಗೆ ಹಾಲು ಉಣಿಸುತ್ತಿತ್ತು. ಜಿರಾಫೆಯ ಕತ್ತು ನೋಡಿ ಆಶ್ಚರ್ಯವಾಯಿತು. ಅಲ್ಲಿಯೇ ಇದ್ದ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದೆವು. ಅಲ್ಲಿಟ್ಟಿದ್ದ ಪ್ರಾಣಿಗಳ ಮಾದರಿಗಳು ನಿಜವಾದ ಪ್ರಾಣಿಗಳೇ ಎಂಬಂತಿದ್ದವು. ಇವೆಲ್ಲವನ್ನು ನೋಡುವಷ್ಟರಲ್ಲಿ ಸಂಜೆ ಆಯಿತು. ಆಮೇಲೆ ಅರಮನೆಯನ್ನು ನೋಡಿಕೊಂಡು ಊರಿಗೆ ಹಿಂದಿರುಗಿದೆವು. ಅಮ್ಮ ಬಹಳ ಸಂತೋಷವಾಯಿತು. ನಾನು ಊರಿಗೆ ಬಂದಾಗ ಎಲ್ಲರೂ ಮತ್ತೊಮ್ಮೆ ಮೈಸೂರಿಗೆ ಹೋಗೋಣ. ತುಂಬ ಖುಷಿಯಿಂದ ಈ ಕಾಗದ ಬರೆಯುತ್ತಿದ್ದೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ. ಇತಿ ನಿಮ್ಮ ಪ್ರೀತಿಯ ಮಗ ಉಲ್ಲಾಸ್. ಇವರಿಗೆ ಶ್ರೀಮತಿ ಸಂಪಿಗೆ, ಕಸ್ತೂರಿ ನಿವಾಸ, ಯಳಂದೂರು ತಾಲೂಕು, ಐದು ಏಳು ಒಂದು ನಾಲ್ಕು ನಾಲ್ಕು ಒಂದು. ಓದು ಬರಹ ಕಲಿಯಿರಿ, ಜ್ಞಾನದೀಪ ಬೆಳಗಿರಿ. ಇದೊಂದು ಪತ್ರ ಮಕ್ಕಳೇ. ಪತ್ರ ಅಂದರೆ ಲೆಟರು. ನೀವೀಗ ಸ್ಕೂಲಿಗೆ ಬರಲಿಲ್ಲ ಅಂದರೆ ಲೀವ್ ಲೆಟ್ರ್ ಬರೆದು ಕಳಿಸ್ತೀರಲ್ಲ, ಅದೇ ರೀತಿ ಅದೇ ರೀತಿ ತಾಯಿಗೊಂದು ಪತ್ರ ಅಂತ ಹೇಳಿಬಿಟ್ಟು ಇಲ್ಲಿ ಬರೆದಿದ್ದಾರೆ. ಇದರಲ್ಲಿ ಏನಿದೆ ಅಂತಂದರೆ, ಪತ್ರವನ್ನು ಹೇಗೆ ಬರೆಯಬೇಕು, ಯಾವ ರೀತಿ ಯಾವ್ಯಾವ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನು ನಾನು ಮೊದಲಿಗೆ ತಿಳಿಸ್ತೀನಿ. ಮೊದಲಿಗೆ ಪತ್ರ ಬರೆಯುವಾಗ ಕ್ಷೇಮ, ಶ್ರೀ, ದಿನಾಂಕ, ಅವರ ಅಡ್ರೆಸ್ನ ಬರಿಬೇಕಾಗತ್ತೆ. ನೀವು ಯಾರಿಗೆ ಬರಿಬೇಕು ಅದನ್ನು ಸಂಬೋಧನೆ ಅಂತ ಕರಿತೀವಿ. ಯಾವ ರೀತಿ ಸಂಬೋಧನೆ ಮಾಡಬೇಕು? ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗನಾದ ಉಲ್ಲಾಸ್ ಬೇಡುವ ಆಶೀರ್ವಾದಗಳು. ಒಂದು ವೇಳೆ ಮಗಳು ಬರೀತಾ ಇದ್ದರೆ ಪ್ರೀತಿಯ ಅಮ್ಮನಿಗೆ ನಿಮ್ಮ ಮಗಳಾದ ಪಲ್ಲವಿ ಬೇಡುವ ಆಶೀರ್ವಾದಗಳು ಅಂತ ಬರಿಬೋದು. ಎಕ್ಸಾಂಪಲ್ಗೆ ಹೇಳಿದ್ದು. ಅಥವಾ ಅಪ್ಪನಿಗೆ ಬರೆಯುವಾಗ ಪ್ರೀತಿಯ ಅಪ್ಪನಿಗೆ ಅಂತಲೂ ಬರಿಬೋದು. ಹಾಗೆ ಗುರುಗಳಿಗೆ ಬರೆಯುವಾಗ ಸನ್ಮಾನ್ಯ ಗುರುಗಳೇ, ನಿಮ್ಮ ಶಿಷ್ಯ ಶಿಷ್ಯಳಾದ ಪಲ್ಲವಿ ಬೇಡುವ ಆಶೀರ್ವಾದಗಳು ಅಥವಾ ನಮಸ್ಕಾರಗಳು ಅಂತಲೂ ಬರಿಬೋದು. ಆಶೀರ್ವಾದ ಅಂದರೆ ನಮ್ಮನ್ನು ಬ್ಲೆಸ್ ಮಾಡಿ ಅಂತ. ಇಲ್ಲಿ ಈ ಹುಡುಗ ಉಲ್ಲಾಸ್ ಅನ್ನೋನು ದಸರಾ ರಜೆಯಲ್ಲಿ, ಅಂದರೆ ಈತ ತಾಯಿಯಿಂದ ದೂರ ಇದ್ದಾನೆ ಅನಿಸುತ್ತೆ. ಅಂದರೆ ಅಜ್ಜಿ ಮನೆಯಲ್ಲಿದ್ದಾನೆ. ಅಜ್ಜಿ ಮನೆಯಲ್ಲಿ ಅವರು ದಸರಾ ರಜೆಗಳಿಗೆ ಎಲ್ಲೋಗಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋದನ್ನೆಲ್ಲ ಪತ್ರದ ಮೂಲಕ ಬರೆದಿದ್ದಾನೆ.
ಉಲ್ಲಾಸ್ ಅಜ್ಜ ಅಜ್ಜ ಅಂದರೆ ತಾತ, ತಾ ಅಜ್ಜಿ, ಮಾವಂದಿರು, ತೇಜಸ್ವಿನಿ ಹಾಗೂ ಧನುಷ್ ಎಲ್ಲರೂ ಕ್ಷೇಮವಾಗಿದ್ದಾರೆ. ಅವರು ಎಲ್ಲರೂ ಸಹ ದಸರಾ ರಜಕ್ಕೆ ಮೈಸೂರಿಗೆ ಹೋಗಿದ್ದಾರೆ. ಆ ಮೈಸೂರಿನಲ್ಲಿ ಏನೆಲ್ಲ ನೋಡಿದ್ರು ಅಂದರೆ ದಸರೆ ಮೆರವಣಿಗೆ ನೋಡಿದಂತೆ, ಅದರಲ್ಲಿ ಸ್ತಬ್ಧ ಚಿತ್ರಗಳು ಅಂದರೆ ಅಲ್ಲೇ ಮಾಡಿರುವಂಥ ಕೆಲವೊಂದು ನಿಶ್ಚಲವಾದ ಆಕೃತಿಗಳು ಅಥವಾ ಚಿತ್ರಗಳು ತುಂಬ ಚೆನ್ನಾಗಿತ್ತಂತೆ, ಆತನನ್ನು ಆಕರ್ಷಣೆ ಮಾಡಿತ್ತಂತೆ. ಕಲಾ ತಂಡಗಳ ಪ್ರದರ್ಶನಗಳು ಅಂದರೆ ದಸರೆಯಲ್ಲಿ ತುಂಬ ಜನ ಒಂದೊಂದು ಕಡೆ ಒಂದೊಂದು ಸ್ಟೇಜ್ ಮಾಡಿ ಕೆಲವೊಬ್ಬರು ವೆಸ್ಟರ್ನ್ ಮ್ಯೂಸಿಕ್ ಆಡ್ತಿರ್ತಾರೆ, ಕೆಲವೊಬ್ಬರು ಡ್ಯಾನ್ಸ್ ಮಾಡ್ತಿರ್ತಾರೆ, ಕೆಲವೊಬ್ಬರು ಕ್ಲಾಸಿಕಲ್ ಮ್ಯೂಸಿಕ್ ಮಾಡ್ತಿರ್ತಾರೆ. ಸೊ ಆ ಥರ ಕಲಾ ತಂಡಗಳು, ಅನೇಕ ಕಲಾ ತಂಡಗಳು ಬಂದು, ಗುಂಪುಗಳು ಬಂದು ಅಲ್ಲಿ ಅವರ ಪ್ರದರ್ಶನನ ಕೊಡ್ತಿರ್ತಾರೆ. ಹಾಗೆ ಅಲ್ಲಿ ವಿಶೇಷತೆ ಏನು ಅಂದರೆ ಆನೆಯ ಮೇಲೆ ಅಂಬಾರಿಯಲ್ಲಿ ಚಾಮುಂಡೇಶ್ವರಿ ದೇವಿಯನ್ನು ನೋಡೋದೇ ಮೈಸೂರು ದಸರೆಯ ದೊಡ್ಡ ವಿಶೇಷತೆ. ಹಾಗೆ ಮೈಸೂರನ್ನು ಲೈಟಿಂಗ್ಸಲ್ಲಿ ನೈಟ್ ಟೈಮ್ಸ್ ನೋಡಿದ್ರೆ ಅರಮನೆಯನ್ನು ಅದಿನ್ನೂ ದೊಡ್ಡ ವಿಶೇಷತೆ. ಸೊ ಅಂಥ ಚಾಮುಂಡೇಶ್ವರಿ ದೇವಿಯನ್ನು ಆನೆಯ ಅಂಬಾರಿ, ಅಂಬಾರಿ ಅಂತಂದರೆ ಆಸನ ಮಾಡಿರ್ತಾರಲ್ಲ, ಕುಳಿತುಕೊಳ್ಳುವ ಒಂದು ಆಸನ ಪೀಠ ಮಾಡಿರ್ತಾರೆ. ಆ ಪೀಠದ ಮೇಲೆ ಚಾಮುಂಡೇಶ್ವರಿ ದೇವಿಯನ್ನು ಕೂರಿಸಿರ್ತಾರೆ. ಅದೇ ಅಂಬಾರಿ ಅಂತ ಕರೆಯೋದು. ಸಂಜೆ ನೋಡಿದ ಪಂಜಿನ ಕವಾಯತು ಈಗಲೂ ಕಣ್ಣಿಗೆ ಕಟ್ಟಿದಂತಿದೆ. ಸಂಜೆ ಹೊತ್ತು ಕವಾಯತು ಅಂತಂದರೆ ಅಲ್ಲಿ ಸೈನಿಕರು, ಪೊಲೀಸರು, ಈಗ ರಿಪಬ್ಲಿಕ್ ಡೇಗೆ ಎಲ್ಲ ಸೈನಿಕರೆಲ್ಲ, ಸೈನಿಕರು ಪೊಲೀಸರು ಅವರು ಸಬ್ಮಿಟ್ ಮಾಡ್ತಾರಲ್ಲ ಥೀಮ್ಸು, ಆ ರೀತಿ ಅಲ್ಲಿ ಕೂಡ ಕವಾಯತು ಕಸರತ್ತು ತೋರಿಸ್ತಾರೆ. ಹಾಗೆ ಪಂಜು, ಪಂಜು ಅಂತಂದರೆ ಕೋಲಿಗೆ ಒಂದು ದಪ್ಪದ ಸುಟ್ಟ ದಪ್ಪದ ಬಟ್ಟೆನ ಸುತ್ತಬಿಟ್ಟು ಅದಕ್ಕೆ ಎಣ್ಣೆ ಅಥವಾ ಏನಾದರೂ ಸುರಿದು ದೀಪವನ್ನು ಉರಿಸ್ತಿರ್ತಾರಲ್ಲ ಅಂತ ಒಂದು ಪಂಜು. ದಸರೆ ಮುಗಿದ ಮರುದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ. ಅಲ್ಲಿ ದೇವಿಗೆ ಪೂಜೆ ಮಾಡಿಸ್ಬಿಟ್ಟು ಅವನಿ ಅವನಿಗೆ ಧನುಷ್ಗೆ ಎಲ್ಲ ಆಟ ಸಾಮಾನನ್ನ ಅಜ್ಜ ಕೊಡಿಸ್ತಾರಂತೆ. ಹಾಗೆ ತೇಜಸ್ವಿನಿಗೂ ಸಹ ಸರ ಬಳೆ ಎಲ್ಲ ಕೊಡಿಸ್ತಾರೆ. ಅಲ್ಲಿಂದ ಅವರು ನಗರ ಸಾರಿಗೆ ಬಸ್ ಅಂದರೆ ನಮ್ಮ ಸಾರಿಗೆ ಬಸ್ನ ಹತ್ಬಿಟ್ಟು ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಏನೆಲ್ಲ ನೋಡ್ತಾರೆ ಅಂದರೆ ಅಲ್ಲೊಂದು ಮೃಗಾಲಯ ಇರುತ್ತೆ, ಅದರ ಹೆಸರು ಜಯಚಾಮರಾಜೇಂದ್ರ ಮೃಗಾಲಯ. ಅಲ್ಲಿ ಅನೇಕ ವಿವಿಧ ಪಕ್ಷಿಗಳನ್ನ ನೋಡ್ತಾರಂತೆ. ಹಾಗೆ ಅವು ಅದರ ಧ್ವನಿ ಕೇಳೋದಕ್ಕೆ ತುಂಬ ಇಂಪಾಗಿತ್ತಂತೆ. ಸುಮಧುರ ಅಂದರೆ ಇಂಪಾಗಿತ್ತಂತೆ. ಹೆಂಗೆ ಚೀ ಚೀ ಅಂತ ಕಾಣಿಸ್ತಿತ್ತಂತೆ ಅಥವಾ ಕೇಳಿಸ್ತಿತ್ತು ಆ ಬಣ್ಣದ ಹಕ್ಕಿಗಳು. ಅಲ್ಲಿಂದ ಮುಂದೆ ಕೆಂಪು ಮತ್ತು ಕಪ್ಪು ಕೋ ಮುಖದ ಕೋತಿಗಳನ್ನ ಸಹ ನೋಡ್ತಾರೆ. ಧನುಷ್ ಅವುಗಳಿಗೆ ತಿಂಡಿ ಕೊಡೋದಕ್ಕೆ ಹೋದಾಗ ಅಲ್ಲಿದ್ದ ಕಾವಲುಗಾರ ಇದ್ಕೊಂಡು, ಹಾಗೆಲ್ಲ ಕೊಡಬಾರ್ದಪ್ಪ, ಅಲ್ಲಿ ನೋಡಿ ಬೋರ್ಡುಗಳನ್ನ ಹಾಕಿದ್ದೀವಿ, ಅಂದರೆ ಫಲಕಗಳನ್ನ ಹಾಕಿದ್ದೀವಿ, ಪ್ರಾಣಿಗಳಿಗೆ ತಿಂಡಿ ಪದಾರ್ಥ ಕೊಡಬೇಡಿ, ಮುಟ್ಟಬೇಡಿ ಅಂತ ಸೂಚನಾ ಫಲಕಗಳನ್ನ ಹಾಕಿದಾರಂತೆ. ಅದನ್ನು ತೋರಿಸ್ತಾರೆ. ಅದನ್ನು ನೋಡ್ತಾ ಇದ್ದಂಗೆ ಸಿಂಹ ಅಲ್ಲಿ ಬೇರೆ ಕಡೆ ಗರ್ಜಿಸ್ತಾ ಗರ್ಜಿಸ್ತಾ ಇರ್ತದೆ. ಮೃಗಾಲಯ ಅಂತಂದ್ರೇ ಝೂ, ಎಲ್ಲ ಪ್ರಾಣಿಗಳು ಇರುತ್ತಲ್ವ, ಅವಾಗೆಲ್ಲರೂ ಸಿಂಹದ ಕಡೆ ನೋಡೋದಕ್ಕೆ ಹೋಗ್ತಾರೆ. ಅಲ್ಲಿ ಮಾನವರು ಗಲಾಟೆ ಮಾಡದೆ ಮೌನವಾಗಿ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳಿಸ್ತಾ ಇರ್ತಾರಂತೆ. ಇವರು ಶೇಂಗಾ ಬೀಜ ತಿಂತಾ ಒಂದು ಕಡೆಯಿಂದ ಆನೆ ಆನೆಗಳನ್ನ ನೋಡ್ತಾರಂತೆ, ಜಿಂಕೆಗಳನ್ನ, ಜಿಂಕೆ ಹಿಂಡು ಅಂದರೆ ಗುಂಪು, ಜಿಂಕೆಗಳಿರೋ ಒಂದು ಗುಂಪು, ಹುಲಿ, ಚಿರತೆ, ಸಿಂಹ, ಗೇಂಡಾಮೃಗ ಇವನ್ನೆಲ್ಲ ನೋಡಿಬಿಟ್ಟು ಖುಷಿ ಪಡ್ತಾರಂತೆ. ಹಾಗೆ ಪಕ್ಕದ ಮರದ ಕೊಂಬೆಯ ಮೇಲೆ ಒಂದು ಕಾಡು ಮನುಷ್ಯ ತಮ್ಮ ಹಾಗೆ ನಡ್ತಾ ನಡೀತಾ ಇರ್ತಾನಂತೆ. ಒಬ್ಬ ಕಾಡು ಮನುಷ್ಯ ಇರ್ತಾನಂತೆ, ಆತ ಮರದ ಮೇಲೆ ನಮ್ಮ ಥರ ನಡೀತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಉಲ್ಲಾಸ್ ತಮ್ಮ ಅಮ್ಮನಿಗೆ ತಿಳಿಸ್ತಾ ಇದ್ದಾನೆ ಈ ಪತ್ರದ ಮೂಲಕ. ಹಾಗೆ ಮುಂದೆ ಹಾವುಗಳ ಸಾಮ್ರಾಜ್ಯ, ಮುಂದೆ ಅದನ್ನು ದಾಟಿ ಹೋದರೆ ಹಾವುಗಳು ಕಾಣಿಸುತ್ತಂತೆ. ಅಲ್ಲಿ ಕಾಳಿಂಗ ಸರ್ಪ, ಹೆಬ್ಬಾವು, ಈ ರೀತಿ ಅನೇಕ ವಿವಿಧ ರೀತಿಯ ಹಾವುಗಳು ನೋಡಿಬಿಟ್ಟು ಮೈ ಜುಮ್ ಅನಿಸುತ್ತಂತೆ. ಶೇಂಗಾ ಅಂತಂದರೆ ಕಡಲೆ ಬೀಜ ತಿಂದ್ಕೊಂಡು ಇವೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಅಲ್ಲಿದ್ದ ಕಾವಲುಗಾರ ಈ ಈ ಹಾವುಗಳನ್ನ ಎಲ್ಲಿ ಎಲ್ಲಿಂದ ತಂದಿದ್ದು ಅಂತ ಕೇಳಿದಾಗ ಆ ಕಾವಲುಗಾರ ಹೇಳ್ತಾನಂತೆ, ಇವನ್ನೆಲ್ಲ ಬಂಡೀಪುರದ ಕಾಡಿನಿಂದ ತಂದಿರೋದು ಅಂತ ಹೇಳಿಬಿಟ್ಟು ಹೇಳ್ತಾನಂತೆ. ಅವುಗಳನ್ನ ನೋಡಿದಾದ್ಮೇಲೆ ಜಿರಾಫೆ ಹತ್ರ ಹೋಗ್ತಾರೆ. ಜಿರಾಫೆಯನ್ನು ನೋಡಿ ತುಂಬ ಖುಷಿಯಾಗತ್ತಂತೆ. ಅದರ ಕತ್ತು ತುಂಬ ಉದ್ದಕ್ಕಿರತ್ತಂತೆ. Long, the longest ಜ animal is the giraffe ಅಲ್ವಾ? ಆ ರೀತಿ ಉದ್ದನೆ ಕತ್ತು ಇರೋದು ಯಾವುದು ಅಂದರೆ ಜಿರಾಫೆನಂತೆ. ಅದು ತನ್ನ ಮರಿಗೆ ಹಾಲನ್ನು ಕುಡಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾನೆ. ಅಲ್ಲಿಂದ ನಂತರ ಅವರು ವಸ್ತು ಸಂಗ್ರಹಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಅನೇಕ ವಿವಿಧ ಪ್ರಾಣಿಗಳ ಮಾದರಿಗಳಿರುತ್ತೆ. ಮಾದರಿಗಳು ಅಂದರೆ ಸೇಮ್ ಲೈಕ್ ಅವನ್ನ ನೋಡೋದಕ್ಕೆ ನಿಜವಾದ ಪ್ರಾಣಿಗಳೇ ಇದ್ದಂತೆ ಎಂಬಂತೆ ಇದ್ವಂತೆ. ಇವನ್ನೆಲ್ಲ ನೋಡುವಷ್ಟರಲ್ಲಿ ಸಂಜೆ ಆಯಿತು. ಆಮೇಲೆ ಅರಮನೆಯನ್ನು ನೋಡಿಕೊಂಡು ಊರಿಗೆ ಹಿಂದಿರುಗಿದೆವು ಅಂತ ಹೇಳಿಬಿಟ್ಟು ಉಲ್ಲಾಸ್ ತುಂಬ ಖುಷಿಯಿಂದ ತಮ್ಮ ಅಮ್ಮನಿಗೆ ಪತ್ರನ ಬರೀತಾ ಇದ್ದಾನೆ. ಹಾಗೆ ನಾನು ಊರಿಗೆ ಬಂದಾಗ ಎಲ್ಲರೂ ಮತ್ತೊಮ್ಮೆ ಮೈಸೂರಿಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾನೆ ಈ ಪತ್ರದ ಮೂಲಕ ತಮ್ಮ ತಾಯಿಗೆ.
ಕೊನೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸಿ. ಅಂದರೆ ಈ ಕಾಗದ ತುಂಬ ಖುಷಿಯಿಂದ ಬರ್ದಿ ಬರೆದಿದ್ದೀನಿ, ನೀವು ಓದ್ಬಿಟ್ಟು ಎಲ್ಲರಿಗೂ ತಿಳಿಸಿ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ಪತ್ರವನ್ನು ಮುಗಿದ ಮೇಲೆ ಯಾರು ಬರೆದಿರೋದು ಅಂತ ಹೇಳ್ಬಿಟ್ಟು ಇದನ್ನು ಇದ್ರ ಮೇಲೆ ಬರಿಬೇಕು. ಇತಿ ನಿಮ್ಮ ಪ್ರೀತಿಯ ಮಗ ಉಲ್ಲಾಸ್. ಹಾಗೆ ನಾವು ಯಾವುದೇ ಒಂದು ಪತ್ರವನ್ನು ಬರೆದ ಮೇಲೆ ಅದು ಸಿ ಯಾವ ಅಡ್ರೆಸ್ಗೆ ಹೋಗಬೇಕು ಆ ಅಡ್ರೆಸ್ನ ಕೂಡ ಮೆನ್ಷನ್ ಮಾಡಬೇಕಾಗತ್ತೆ. ಇವರಿಗೆ ಶ್ರೀಮತಿ ಸಂಪಿಗೆ, ಅವರ ಹೆಸರು, ಅವ್ರ ಮನೆ ಹೆಸರು, ಏರಿಯಾ ಅಥವಾ ತಾಲೂಕು, ಹೀಗೆಲ್ಲ ಬರಿಬೇಕಾಗತ್ತೆ. ತಾಲೂಕಿಗೆ ಒಂದು ಕೋಡ್ ಇರುತ್ತೆ, ಇಲ್ಲಿ ಕೊಟ್ಟಿದ್ದಾರಲ್ವ, ಯಳಂದೂರು ತಾಲೂಕು ಐದು ಏಳು ಒಂದು ನಾಲ್ಕು ನಾಲ್ಕು ಒಂದು, ಆ ರೀತಿ ಕೋಡ್ ಇರುತ್ತೆ. ಅದನ್ನು ಬರೆದ್ರೆ ಡೈರೆಕ್ಟಾಗಿ ಆ ಊರಿಗೆ ಹೋಗುತ್ತೆ. ಇಲ್ಲಿ ನೋಡಿ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಜ್ಜ ಮಕ್ಕಳನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದ್ದರು? ಅಜ್ಜ ಮಕ್ಕಳನ್ನು ದಸರಾಗೆ, ಮೈಸೂರು ದಸರಾಗೆ ಕರೆದುಕೊಂಡು ಹೋಗಿದ್ದರು. ಅಜ್ಜಿ ಮಕ್ಕಳಿಗೆ ಏನೇನು ಕೊಡಿಸಿದರು? ಆಟದ ಸಾಮಾನು, ಸರ, ಬಳೆ ಕೊಡಿಸ್ತಾರೆ. ಮಕ್ಕಳು ಏನು ನೋಡಿ ಆಶ್ಚರ್ಯಪಟ್ಟರು? ಏನನ್ನು ನೋಡಿ ಆಶ್ಚರ್ಯಪಟ್ಟಿದ್ದು? ಮಕ್ಕಳು ಅಲ್ಲಿರುವಂತಹ ಜಿರಾಫೆಯನ್ನು ನೋಡಿ ಆಶ್ಚರ್ಯಪಟ್ಟರು. ಅಮ್ಮನಿಗೆ ಕಾಗದ ಬರೆಯುವವರು ಯಾರು? ಯಾರು ಈ ಕಾಗದನ ಬರೀತಾ ಇದ್ದಿದ್ದು? ಉಲ್ಲಾಸ್ ತಮ್ಮ ಅಮ್ಮನಿಗೆ ಕಾಗದನ ಬರೀತಾ ಇದ್ದಾರೆ. ಈಗ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ, ಖಾಲಿ ಬಿಟ್ಟಿರೋ ಜಾಗ ತಿಳಿಸಿ, ಹಾಗೆ ಸರಿ ತಪ್ಪು ತಿಳಿಸಿ, ಮಾದರಿಯಂತೆ ಲಿಂಗ ಬದಲಿಸಿ, ಇವನ್ನೆಲ್ಲ ನಾನು ನೋಟ್ಸಲ್ಲಿ ಕೊಡ್ತೀನಿ, ಪಿ ಡಿ ಎಫ್ ಮುಖಾಂತರ ವಾಟ್ಸಪ್ಪಲ್ಲಿ ಕಳಿಸ್ತೀನಿ. ನೀವು ಕೂಡ ನಿಮ್ಮ ನೋಟ್ಸಲ್ಲಿ ನೀಟಾಗಿ ಕಂಪ್ಲೀಟ್ ಮಾಡಬೇಕು. ನಂತರ ನೀವು ಇದೇ ರೀತಿಯ ಒಂದು ಮಾಡೆಲ್ ಲೆಟರ್ನ ಬರೆದುಬಿಟ್ಟು ನೀವು ಪೋಸ್ಟ್ ಮಾಡ್ಬೋದು. ಸರಿ ಮಕ್ಕಳೇ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.